ಯಾರು ಮಾತಾಡಂಗಿಲ್ಲ, ಯಾರು ಮಾತಾಡೋಣ ಹೇಳಂಗಿಲ್ಲ. ಇದು ಸದಾಶಿವ ಮುತ್ತನ ಜಾತ್ರೆನ ಹಾ ಫೋನವ್ರ ಬರ್ಬೇಕು. ಒಂದ ಎರಡ ಮಿನಿಟ್ ಕೇಳ್ರಿ ಸರಿಯಾಗಿ. ಏನು ಇದು ವರ್ಷದ ಭವಿಷ್ಯ, ಹೌದಪ್ಪ? ಇದು ಸದಾಶಿವ ಅಜ್ಜ ಜಗತ್ತೆಲ್ಲ ಬೇಕಾದಲ್ಲಿ ತಿರುಗಾಡ್ಯಾನ. ಇಲ್ಲಿ ಬಂದು ಪಾದ ಊರ್ಯಾನ, ಎಲ್ಲಿ ಕೆಟ್ಟ ಊರೈತಿ ಅಲ್ಲಿ ಪಾದ ಊರ್ಯಾನ. ಇದು ಮೊದಲೇ ಮಾತು. ಒಂದು ಸ್ವಲ್ಪ ಕೇಳಿ. ಹರಮ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಮಂಡ ಮುಸದ ಗಂಡ, ಜಂಡ ಜೈನರ ಗಂಡ, ಹಿಂದ ಮುಂದೆ ಆಡೋರ ಗಂಡ, ಹೇಳ ಕೆಲವರ ಗಂಡ, ಗಂಡ ಗಚ್ಚು ಒಕ್ಕಲ ಗಂಡ, ತುಂಡ ಜಂಗಮರ ಗಂಡ, ಆದಿ ನಾದಿಯ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಮೂರು ಲೋಕ. ಇದು ಇದ ಇನ್ನು ಮುಂದೈತಿ. ಇವರು ಎಲ್ಲಿ ಹೋಗಿದ್ರು? ಕೊಲ್ಲಾಪುರಕ್ಕೆ ಹೋಗಿದ್ರು. ಕೊಲ್ಲಾಪುರದಾಗ ಇದು ಬಟ್ಟಂಗಿ ಸಾರ ಒಬ್ಬ ಹಾರೋದ್ ಮೆಳಗಿ ಮ್ಯಾಗ. ಅವ ಏನಂದ, ಏ ಏನಾರ ಅಂದವು, ನೀ ಎಲ್ಲರ ಗಂಡಾಗ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಹೆಂಗಾಗಂದವು. ಆ ಪೌಡದ ಒಳಗ ಒಲ್ಯಾಗ ಹಾಕ್ಯಾರ. ಹತ್ತು ಮಂದಿ ಕೂಡಿ ಹೋದ್ರೆ ಗುಡಿಗೆ. ಆ ಮಹಾಲಕ್ಷ್ಮಿ ಗುಡಿ ಬಚ್ಚಲ ಮೂರಿಗೆ ಅಕ್ಕಿ ಕಾಳು ಅರ್ಶಿನ ಬಂದು ಬಕ್ಲಾ ತೆಗೆದ್ರು. ಅವ್ರು ಕೂತಿದ್ರ ಮುಂದೆ ಇಲ್ಲಿ ಏನು ಮನೆ ಹಾಕಿ ಇಲ್ಲಿ ಕೂತಿದ್ರು. ಏ ಯಾರು ನಿನ್ನ ಮಗಿ ಮನೆ ನಾಶಿ ಅಂದವ್ರು ಅವ್ರು. ಬಬಲಾದಿ ಬೆಂಕಿ ಕಿಡಿ, ಕೆಟ್ಟ ಕಿಡಿ, ಅದನ್ನ ನೀವೆಲ್ಲಾರು ಹೊಸೋಳದ ದೂರಿ ಸೇವಾ ಮಾಡಿ. ಇದು ಮತ್ತೆ ಮಾಡಿ ಎಲ್ಲರೂ ದೂರಿ ಸೇವಾ ಮಾಡ್ರಿ. ಆದ್ರೆ ಸೇವಾ ಏನು ಮಾಡೋದಪ್ಪ? ಏನು ಮಾಡ್ಲಕ್ ನಿಮ್ಗೆ ದಿನ ಏನು ಮಾಡೋದು ಬೇಡ. ಒಂದ್ಕೊಳಗ ಶಿವ ಶಿವ ಅಂದ್ರಿ, ಜಳಕ ಮಾಡಾಗ ಶಿವ ಶಿವ, ನಿಮ್ಮ ದೇವರ ನಿಮ್ಮ ತಲೆ ಮೇಲೆ ಛತ್ರಿ ಇಡ್ತಾನೆ. ಆದ್ರೆ ನೀವು ಯಾರ ಬೆನ್ನ ಹತ್ತಕ್ಕೆ ಹೋಗಬೇಡ್ರಿ. ಸದಾಶಿವನ ಶಿವ ಮಾಡ್ರಿ. ಅದ್ರವಾದ ನಿಮಿಷದ ಮೂರು ಲೋಕದ ಗಂಡನ ನಾವು ಮೇಕ್ ಮುಗಿ ಕಟ್ಟಿ ಮಾಡ್ದಾನ. ಆ ಸದಾಶಿವಾದ ಮಗ ಇಲ್ಲಿ ಬೀಜ ಊರ್ಯಾನು. ಎಂಥದ್ದು ಊರ್ಯಾನು? ಒಂದು ಒಂದು ಸಾರು ಒಂದು ಮಾತು ಹೇಳ್ತಾನೆ. ಏ ಮಗನ ಹುಚ್ಚಕಾಯಿ ಆದ್ರೆ ಪಕ್ಕ ಹತ್ತು ನೀನು ಉಳಿ ಹೋಗೋದಲ್ಲ. ಆ ಗಿಡಗಳೆಲ್ಲ ಅವ್ರ ಕಡೆ ಅದಾವ, ಆ ಗಿಡ ಅವ್ರ ಕಡೆ ಅದಾವ. ಸದಾಶಿವನ ಬೀಜ ಅದ ಹುಚ್ಚಿ ಗಿಡ ಏನಂತಾರ ಹಿರಿಯರ, ಏ ನಿನ್ನ ರೊಕ್ಕ ಬರೋದಿಲ್ಲ, ಹಳೆಯ ಉಳಿ ಹೋಗಿಲ್ಲ ಅಂತ ಬೀಜ ಅವ್ರು ಊರ್ಯಾರ. ಮನೆ ಮನೆಗೆಲ್ಲ ಮನೆಯವ್ರ ಆಗ್ಯಾರ, ಊರೂರೆಲ್ಲ ಸದಾಶಿವನ ಮಠ ಆಗ್ಯಾವ. ಆದ್ರೆ ತಮ್ಮ ತಮ್ಮ ಕೈ ಮಾಡ್ತಾರೆ. ನಿಜವಾಗಿ ನಿಜವಾಗಿ ಅಂದ್ರೆ ಇವತ್ತಿನ ದಿವಸ ನಮ್ಮ ಬ್ಯಾಡರಟ್ಟಿ ಮಂಡಳಿ ಎಲ್ಲ ಭಕ್ತರು, ಹೆಣ್ಣು ಗಂಡು ಎಲ್ಲ, ಈಗ ಅವ್ರಿಗೆ ಏನಾಗೈತಿ, ಏನು ಕರುಣಾ ಬಂತು ಅವ್ರಿಗೆ, ಬುದ್ಧಿ ಬಂದೈತಿ. ಹೆಂಗೆ ಬುದ್ಧಿ ಬಂದೈತಿ? ಈ ಬ್ಯಾಡರಟ್ಟಿ ಸದಾಶಿವಂದ ಲಕ್ಕವ ತಾಯಿಯಿಂದ ಆಶೀರ್ವಾದದಿಂದ ನಮ್ಮಲ್ಲಿ ಒಂದು ಬೆಕ್ಕಿನ ಮರಿ ಹೋಗ್ಯಾರ. ಅದಕ್ಕೆ ಅವ್ರಿಗೆ ಬುದ್ಧಿವಂತರಾಗ್ಯಾರ, ಒಳ್ಳೆಯವ್ರಾಗ್ಯಾರ. ಹೆಣ್ಣು ಗಂಡು ಭಾಳ ದುಡಿತಾರೆ.
ಸಾವುಕಾರ ಭಾಳ ದುಡಿತಾರೆ. ಹೆಣ್ಣು ಗಂಡು ಒಂದು ಗಟ್ಟಲೆ ಮನೆ ನೋಡಂಗಿಲ್ಲ ಮಾಡ್ಯಾರ. ಇದು ಸಣ್ಣ ಅವ್ರಿಗೆ ಈಗ ಎರಡು ವರ್ಷ ಹತ್ತದ ಅವ್ರಿಗೆ ಏನು ಅನುಭವ ಬಂತು? ಸುತ್ತಮುತ್ತೆಲ್ಲ ಹುಡ್ದ ನಮ್ಮಲ್ಲಿ ಒಂದು ಬೆಕ್ಕಿನ ಮರಿ ಹೋಗಿಲ್ಲ. ಅದಕ್ಕೆ ಅವ್ರಿಗೆ ಅನುಭವ ಆಗೈತಿ. ಅನುಭವದಿಂದ ಹೆಣ್ಮಕ್ಳು ಗಂಡು ಮಕ್ಕಳು ಸಾಕಷ್ಟು ದುಡಿಲಿ ಆಗ್ತಾರೆ. ಆದ್ರೆ ಒಂದು ಜಗದಾಗ ಹೇಳ್ತಾನೆ, ಊರಾಗ ನಿಂದೆ ಎಡವ್ರು ಇರ್ಬೇಕು, ಮಾಡಿದ್ರೆ ಪಾಪ ನಾಶ. ಅಂದೆ ಏನೋ ಕಡೆ ಹೆಂದಿರ್ಬೇಕು. ಹಂಗೆ ಇಲ್ಲ ಐತಿ, ನೀವೇನು ಮಾಡಕ್ಕೆ ಹೋಗ್ಬೇಡ್ರಿ. ಚ ಏ ಗಬ್ರಿ ಚಂದಂಗಿರಿ.
ಮಾತಾಡಬೇಡ್ರಪ್ಪ.
ಇದು ಇನ್ನೊಂದು ವಿಷಯ, ನಿಮಗೆ ಏನು ಬೇಕಾಯ್ತಪ್ಪ ರೈತರಿಗೆ? ಮಳೆ ಬೇಕಾಯ್ತು, ಎಲ್ಲರಿಗೂ ಮಳೆ ಬೇಕಾಯ್ತು, ಹೌದಲ್ಲ? ಇವತ್ತ ಪುಣ್ಯಕ್ಷೇತ್ರ ಇದೆ, ಸದಾಶಿವ ಜಾಗದ ಪುಣ್ಯಕ್ಷೇತ್ರ. ಇಟ್ಟೆಲ್ಲ ನೀವು ಯಾಕೆ ಬಂದ್ರಿ? ಅಜ್ಜ ಅವ್ರು ನೋಡಿ ಹೇಳ್ತಾರೆ, ಒಳ್ಳೇದಾಗ್ತೈತಿ, ನಾವು ಕೇಳಬೇಕು. ಬಬಲಾದಿ ಅವರು ಅಂದದ್ದು ಕರೆ ಆಗ್ತೈತೆ ಅನ್ನೋ ವಾಸನ ಪೂರ ಮೂಡೈತಿ ಎಲ್ಲರಲ್ಲಿ. ಆ ಮೂಡೈತಂತ ನೀವು ಎಲ್ಲರೂ ಇಲ್ಲಿ ಕೂಡಿದ್ರಿ. ಬರೀ ಬ್ಯಾಡಕ್ಕೆ ಕೆಟ್ಟ ಬೇರೆ ಬ್ಯಾಡಕ್ಕೆ ಭಕ್ತರು ಹೆಣ್ಣು ಗಂಡು ಭಾಳ ದುಡ್ದರು. ನೀವೆಲ್ಲ ಸುತ್ತಮುತ್ತಲಿನ ಹಳ್ಳಿ ಬಂದವರೆಲ್ಲ ಒಳ್ಳೆ ರೀತಿಯಿಂದ ಆಗ್ತೈತಿ. ಆದ್ರೆ ಬ್ಯಾಡಕ್ಕೆ ಅವ್ರಿಗೆ ಅಷ್ಟು ಆಶೀರ್ವಾದ ಇಲ್ಲ. ನಮ್ಮ ಸುತ್ತಮುತ್ತ ಹಳ್ಳಿಯವ್ರಿಗಾಗಲಿ ಇಡೀ ಅಥಣಿ ತಾಲೂಕಿನ ನಮ್ಮ ಆಶೀರ್ವಾದ ಅಂದ್ರೆ ಸದಾಶಿವ ಅಜ್ಜನ ಆಶೀರ್ವಾದ ತಿಳ್ಕೊರಿ. ಈಗ ಏನಾಗಬೇಕೈತಿ, ನಿಮ್ಗೆ ಮಳೆ ಬೇಕಾಗಿ ಮಂದಿ ಭಾಳ ಹೆಸರೈತಿ, ಭಾಳ ಬಿತ್ತೋದು ಬೇಡ. ಮಳೆ ಬೇಕಾಗೈತಪ್ಪ ಅಂದ್ರೆ ನಡೆ ನುಡಿಗಳ ತಪ್ಪವನ್ನ ಮಳೆ ಬೆಳೆ ತಡೆದವನ್ನ. ನಿಮ್ಮಲ್ಲಿ ನಡಿ ನುಡಿ ತಪ್ಪ ಮಕ್ಕಳೇ ಮಳೆ ಬೆಳೆ ತೊಡೆದವು. ನೀವು ನಡಿ ನುಡಿ ಇರಿ, ಅವಾಗ ಅವ್ವ ಅಂದ್ರಿ, ಅಪ್ಪಗಪ್ಪ ಅಂದ್ರಿ, ಸದಾಶಿವ ನೆನಸರಿ. ನಿಮ್ಮ ಕನಿ ಆದ್ರೆ ಶಿವನ ಸಾಕ್ಷಿ ಸದಾಶಿವ ನಾನು ಉಳ್ಕೊಂಡು. ಮುಂಗಾರಿ ಬಿತ್ತನ ಅಗದಿ ಅರ್ಬಾಟ ಆಗ್ತದೆ, ಅಂಜಬೇಡ. ಮುಂಗಾರಿ ಬಿತ್ತನ ಅಗದಿ ಅರ್ಬಾಟ ಆಗತ್ತೆ, ಹೇಳಿ ಕೇಳಿ ಆಗ್ತದೆ. ಇದು ಒಂದೇ ಮಾತು. ಇನ್ನೇನ ಅಪರೂಪ ಮಳೆ ವಿಪರೀತ ಬೆಳೆ, ಅಪರೂಪ ಮಳೆ ವಿಪರೀತ ಬೆಳೆ ಹಿಂಗೆ ಆಗ್ತೈತಿ. ಮಂದಿ ಎಷ್ಟೈತಿ, ಮಂದಿ ಎಷ್ಟೈತಿ, ನಿಮಗೆ ಸುಮ್ ಕೊಡಿ. ಅಪರೂಪ ಮಳೆ ವಿಪರೀತ ಬೆಳೆ. ಆದ್ರೆ ನಿಮಗೆ ಪೀಡ ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ದನಕರಿಗಾಗಲಿ ಯಾ ಇಪ್ಪತ್ತ ಏಳನೇ ಸಾಲ ಎಂಬುದು ದೊಡ್ಡ ಪೀಡ ಐತಿ. ಎತ್ತರಲೇ ಈಗ ಎಷ್ಟೈತಪ್ಪ? ಇಪ್ಪತ್ನಾಲ್ಕು ಐತಲ್ಲ, ಇಪ್ಪತ್ತೇಳಕ್ಕೆ ದೊಡ್ಡ ಸಂಕಟ. ಎಚ್ಚರ ಇರಿ, ನೆನಿಬೇಡಿ. ಮಳೆ ಅಲ್ಲಿ ಬರ್ತೈತಿ. ಮಳೆ ಬಂದಾಗ ನೀವು ಹೊತ್ಕೊಳಕ್ ಶಕ್ತಿ ಮಳೆ ನೀವು ತೆಗಿ ತೋರ್ಸ್ಕೋತೀರಿ. ದೂರ ಮಳೆ ಇರ್ತಾನೆ, ನೀವು ಹಸಿ ಜೋಡಣ ಮಾಡಿ ಪತ್ರಿ ಜೋಕಿ ಮಾಡಿ. ಪತ್ರಿ ಏನ ಬಸವಣ್ಣನ ಕಣಿಕೆ ಬರೀ ಅತಿ ಆನಂದದಿಂದ ಇಡೀ ನೀವು ಎಷ್ಟು ಮಂದಿ ಭಕ್ತರಿಗೆಲ್ಲ ನಮ್ಮ ಆಶೀರ್ವಾದ, ಸದಾಶಿವನ ಆಶೀರ್ವಾದ. ಎಲ್ಲರೂ ತಪ್ಪದ ನಿಮ್ಮ ಜಾತ್ರೆ ಐತಿ. ಬರೀ ಬ್ಯಾಡ ಇಟ್ಟವ್ರಲ್ಲ, ನೀವೆಲ್ಲರೂ ಬಂದಾಗ ಎಲ್ಲರೂ ಬರ್ಬೇಕು. ನೀವು ಒಳ್ಳೆ ರೀತಿಯಿಂದ ಎಲ್ಲರಿಗೂ ಆಶೀರ್ವಾದ. ಕಣ್ಣು ಮುಚ್ಚಿ ಮನ್ಯಾಗ ಮನ್ಕೋರಿ. ನಿಮ್ಮ ಹೆಂಡ್ರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ನಿಮ್ಮ ದನ ಕರಿ ಏನೂ ಆಗಂಗಿಲ್ಲ. ಮೂರು ಕುಂಡ.